ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ.
ಮೂಲಕ ಇನ್ನೊಂದು ವಾರ ಅಥವಾ 10 ದಿವಸದಲ್ಲಿ ನನಗ ಒಂದು ಇರ್ತಕ್ಕಂಥ ಮಾಹಿತಿ ಪ್ರಕಾರ.
ಸರ್, ಆಗಸ್ಟ್ ಅಲ್ಲಿ ಮಹಾರಾಷ್ಟ್ರ ಸರ್ಗಿದೆ. ಇವಾಗ ಮಹಾರಾಷ್ಟ್ರ ಮಳೆ ಬೀಳ್ತಾ ಇರೋದು ನೋಡಿದ್ರೆ ಇನ್ನ ರೇಟ್ ಏರಿಕೆ ಆಗ್ಬೋದು. ನಮ್ಮ ಪ್ರಕಾರ 1000ವರೆಗೂ ಹೋದ್ರೂ ದೊಡ್ಡ ಮಾತಿಲ್ಲ.
ಸರ್, ಎಲ್ಲ ಕಡೆನೂ ಹೋಗಿರೋದ್ರಿಂದ, ಕಲ್ಕತ್ತಾ ಅವರು ಅಲ್ಲಿ ಲೋಕಲೆಲ್ಲ ಇತ್ತಲ್ಲ, ಅದೆಲ್ಲ ಹೋಗಿರೋದ್ರಿಂದ ನಾವು ಮಹಾರಾಷ್ಟ್ರ ಕೂಡ ಮಳೆ ಆದರೆ.
ಅಲ್ಲಿ ನಾರ್ತ್ ಇಂಡಿಯಾನಲ್ಲಿ ಫುಲ್ ಮಳೆ ಸರ್. ಆ ಮಳೆಗೆ ಟೊಮೊಟೊ ಬೇಕಾಯಿತು ಅಲ್ಲಿ. ಅಲ್ಲಿ ಏನು ಬೆಳೆಯೋಕ್ಕೆ ಚಾನ್ಸ್ ಇಲ್ಲ, ಅಲ್ಲಿ ಇರೋದೆಲ್ಲ ಹೋಗ್ಬಿಟ್ಟಿದ್ದು.
800 ಬರ್ತದೆ ಸರ್. ಇವಾಗ 600, 700 ಹೋಗ್ತದೆ. ಬರೋ ತಿಂಗಳು ಒಂದು 100 ರೂಪಾಯಿ ಜಾಸ್ತಿ ಆಗುತ್ತೆ ಸರ್, ಖಂಡಿತ.
ऐसा क्वालिटी पूरे इंडिया में कहीं नहीं। यहाँ का टमाटर आप ऑल इंडिया, बांग्लादेश, अब्रॉड कहीं भी बेच सकता है। इतना सुपर टमाटर होता है।
ಗ್ಯಾರಂಟಿ 15 ಕೆಜಿ ಟೊಮೊಟೊ ಬಾಕ್ಸ್ 500லேருந்து 800 ವರೆಗೆ ಹೋಗ್ತಾ ಇದೆ ಸರ್. ಹೌದು ಸರ್.
ಛತ್ತೀಸ್ಗಢ, ಬಿಲಾಸ್ಪುರ ಹತ್ ಕಡೆ ಎಲ್ಲ ಮಳೆ ಆಗ್ಲಿ ಸರ್ ಜಾಸ್ತಿ. ಅದ್ರನಿಂದ ಏರಿಕೆ ಆತಾನೆ ಇರ್ತದೆ ಸರ್.
ಇವತ್ತು ನಾವು ಕೋಲಾರದ ಹೆಸರಾದಂತ ಸಿಎಂ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಬನ್ನಿ, ಇವತ್ತು ಟೊಮಾಟೊ ಇದಕ್ಕಿದ್ದಂಗೆ ಏರಿಕೆ ಆಗ್ತಾ ಇದೆ. ಇಷ್ಟು ದಿನ ಸ್ವಲ್ಪ ಕಡಿಮೆ ಇತ್ತು. ಇವಾಗ ಈಗ ಏನೋ ಇವಾಗ ತಿಂಗಳು ಕಳೆ ಹಾಕ್ತಾ ಇದೆ. ಈ ಹಂತದಲ್ಲಿ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಸೊ ಮುಂದಿನ ತಿಂಗಳಲ್ಲಿ ಆಗಸ್ಟ್ ಏನಾಗ್ಬೋದು? ಸೊ ಒಟ್ಟಾರೆ ಟೊಮಾಟೊ ಮುಂದೆ ಏರಿಕೆ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅನ್ನೋದನ್ನ ಇವತ್ತು ನಾವು ಸಿಎಂ ಟೊಮಾಟೊ ಮಂಡಿಯಲ್ಲಿ ಇದ್ದೀವಿ. ನಮ್ಮ ಜೊತೆ ದಲ್ಲಾಳಿಗಳಿದ್ದಾರೆ. ಅದೇ ರೀತಿ ಇವತ್ತು ಸಿಎಂ ಟೊಮಾಟೊ ಮಂಡಿ ಮಾಲೀಕರಾದಂತಹ ಶ್ರೀಯುತ ಶ್ರೀನಾಥ್ ರವರು ಹಾಗೂ ಹರೀಶನ್ ರವರು ಕೂಡ ನಮ್ಮ ಜೊತೆ ಇದ್ದಾರೆ. ಒಟ್ಟಾರೆ ಆಗಸ್ಟ್ ನಲ್ಲಿ ಟೊಮಾಟೊ ಏನಾಗ್ಬೋದು? 15 ಕೆಜಿ ಬಾಕ್ಸ್ ಇವತ್ತು ನಾಟಿ ಅಥವಾ ಸೀಡ್ಸು ಎರಡು ಕೂಡ ಸೇರಿ ಇವತ್ತು ಆಗಸ್ಟ್ ಅಲ್ಲಿ ಏರಿಕೆ ಆಗ್ಬೋದಾ ಅಥವಾ ಕಡಿಮೆ ಆಗ್ಬೋದಾ ಅನ್ನೋದ ಒಟ್ಟಾರೆ ಸಂಪೂರ್ಣವಾಗಿ ಇವತ್ತು ಮಾಹಿತಿ ತಗೊಳಕ್ಕೆ ನಾವು ಇಲ್ಲಿ ಇದೀವಿ. ಸೊ ಬೇರೆ ರಾಜ್ಯಗಳಲ್ಲಿ ಮಳೆ ಬೀಳ್ತಾ ಇದೆಯಾ ಅಥವಾ ಟೊಮಾಟೊ ಕಡಿಮೆ ಆಗ್ತಾ ಇದೆಯಾ? ಒಟ್ಟಾರೆ ಇವತ್ತು ರೈತರಿಗೋಸ್ಕರ ನಮ್ಮ ಐಡಿಯಾ ನ್ಯೂಸ್ ಕಡೆಯಿಂದ ಒಂದಷ್ಟು ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ದಲ್ಲಾಳಿಗಳಿದ್ದಾರೆ. ಅವ್ರು ಏನ್ ಹೇಳ್ತಾರೋ ಬನ್ನಿ ನೋಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಎ ಸನ್ಬಾಂದ್ರ ಸರ್.
ಸರ್, ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಮಂಡಿಯಲ್ಲಿ ಟೊಮಾಟೊ ಅಂತ ತಗೊಂತ
ಇಲ್ಲಿ 20 ವರ್ಷದಿಂದ ತಗೊಂಡಿದ್ದೀನಿ ಸರ್.
ದಿನಕ್ಕೆ ನೀವು ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತೀರಿ ಸರ್?
ಸರ್, ಒಂದು 10,000 ಬಾಕ್ಸ್ ತಗೊಂತೀನಿ. 5,000ಲಿಂದ 10,000 ಬರ್ತದೆ ಸರ್.
ಸರ್, ಇವತ್ತು ಕೋಲಾರದ ಸಿಎಂಆರ್ ಟೊಮಾಟೊ ಮಂಡಿಯಲ್ಲಿ ದಿನೇ ದಿನೇ ಟೊಮಾಟೊ ಏರಿಕೆ ಆಗ್ತಾ ಇದೆ.
ಹಾಂ,
ಸೊ ಏನ್ ಕಾರಣ
ಹೌದು ಸರ್. ಸರ್, ನಾರ್ತ್ ಇಂಡಿಯಾ ಇಲ್ಲಿಂದ ಈಗ ಟೊಮೊಟೊ ಇಲ್ಲಿ ಹಾಕಿರೋದೆಲ್ಲ ನಾರ್ತ್ ಇಂಡಿಯಾನೇ ಹೋಗ್ತಾ ಇದ್ದು, ಪಾರ್ಸಲ್ ಅಂತ ಹೇಳ್ತಾರೆ ಇಲ್ಲಿ. ಅಲ್ಲಿ ನಾರ್ತ್ ಇಂಡಿಯಾನಲ್ಲಿ ಫುಲ್ ಮಳೆ ಸರ್. ಆ ಮಳೆಗೆ ಟೊಮೊಟೊ ಬೇಕಾಯಿತು ಅಲ್ಲಿ. ಅಲ್ಲಿ ಏನು ಬೆಳೆಯೋಕ್ಕೆ ಚಾನ್ಸ್ ಇಲ್ಲ, ಅಲ್ಲಿ ಇರೋದೆಲ್ಲ ಹೋಗ್ಬಿಟ್ಟಿದ್ದು. ತಮಿಳ್ನಾಡು ಕಡೆನೂ ಹೋಗ್ತಾರೆ ಒಬ್ಬೊಬ್ರು, ಅಲ್ಲಿನೂ ಮಳೆ ಬಂದ್ಬಿಡ್ತು, ಅಲ್ಲಿನೂ ಟೊಮೊಟೊ ಹೋಗ್ಬಿಡ್ತು. ಈಗ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಸರ್. ಈ ತಿಂಗಳೂ ಜಾಸ್ತಿ ಇರ್ತಾ ಇದ್ದು, ನೆಕ್ಸ್ಟ್ ತಿಂಗಳು ಸ್ವಲ್ಪ ಜಾಸ್ತಿ ಇರ್ತಾ ಇದೆ ಸರ್.
ಸರ್? ಆಗಸ್ಟ್ ಅಲ್ಲಿ ಟೊಮಾಟೊ ಏನಾಗ್ಬೋದು ಅಂತ ಜನ ಅನ್ಕೊಂತ ಇದ್ದಾರೆ, ಏನಾಗ್ಬೋದು
ಇಲ್ಲ ಸರ್, ಆಗಸ್ಟ್ನಲ್ಲಿ ಇದೇ ಸೇಮ್ 500, 600, 700, ಮ್ಯಾಕ್ಸಿಮಮ್ 800 ಬರ ಇರ್ತಾ ಇದೆ ಸರ್.
ಸೊ ಈಗ ಟೊಮಾಟೊ ಇದ್ದಕ್ಕಿದ್ದಂಗೆ ರೇಜ್ ಆಗೋದಕ್ಕೆ ಏನ್ ಕಾರಣ?
ಸರ್, ಟೊಮೊಟೊ ಎಲ್ಲಿ ಟೊಮೊಟೊ ಇಲ್ಲ ಸರ್. ಮಳೆ ಬಂದು ಎಲ್ಲ ಟೊಮೊಟೊನ ಹೋಗಿದ್ದು. ಈಗ ನಮ್ಮ ಊರಿನಲ್ಲಿ ಟೊಮೊಟೊ ಬೆಳೀತಾ ಇದ್ದು, ಬೇರೆ ಕಡೆ ಇಲ್ಲ ಅಂದ್ರೆ ಇಲ್ಲಿ ಡಿಮಾಂಡ್ ಜಾಸ್ತಿ ಇರ್ತಾ ಇದ್ದು. ಇಲ್ಲಿ ಡಿಮಾಂಡ್ ಜಾಸ್ತಿ ಇರ್ತದಕ್ಕೋಸ್ಕರ ಇಂಥ ರೇಟ್ಗಳು ಹೋಗ್ತಾ ಇದೆ ಸರ್.
ಸೊ ಈಗ ಯಾವ್ಯಾವ ಸ್ಟೇಟಲ್ಲಿ ಮಳೆ ಜೋರಾಗಿದೆ ಸರ್?
ಸರ್, ನಾರ್ತ್ ಇಂಡಿಯಾ ಪೂರ್ತಿ ಮಳೆನೇ ಸರ್. ತಮಿಳ್ನಾಡು ಪೂರ್ತಿ ಮಳೆನೇ ಸರ್. ಕರ್ನಾಟಕದಲ್ಲಿ ಸ್ವಲ್ಪ ಸ್ವಲ್ಪ ಬೀಳ್ತಾ ಇದ್ದು, ಏನೋ ಪರವಾಗಿಲ್ಲ. ಬಟ್ ಅಣ್ಣ, ನಮ್ಮೂರ್ ಟೊಮೊಟೊ ಎಷ್ಟು ದಿನ ಇರಲಿ, 10 ದಿವಸ ಇರಲಿ, ಸ್ಟ್ರಾಂಗ್ ಇರ್ತಾ ಇದು. ಇಲ್ಲಿಂದ ಹೋಗಕ್ಕೆ ಪಾರ್ಸಲ್ಕ ಎಲ್ಲಕ್ಕೂ ಟೆನ್ಷನ್ ಇಲ್ಲ ಸರ್. ನಮ್ಮೂರ್ಗೆ ಟೊಮೊಟೊ ಮಾತ್ರನೇ ಸ್ವಲ್ಪ ಚೆನ್ನಾಗಿದೆ ಸರ್. ಬೇರೆ ಆಂಧ್ರ ಕಡೆ ಇರೋದೆಲ್ಲ ಅಷ್ಟು ಚೆನ್ನಾಗಿಲ್ಲ ಸರ್. ನಮ್ದು ಒಂದು ವಾರ ಇರಲಿ, ಆರಾಮ ಎತ್ಕೊಂಡು ಹೋಗಿ ನೀಟಾಗಿ ಇರಲ್ಲ, ಏನು ಟೆನ್ಷನ್ ಇಲ್ಲ ಸರ್.
ಸರ್, ಈಗ ಕೋಲಾರ ಟೊಮಾಟೋವನ್ನು ಬೇರೆ ಸ್ಟೇಟು ಯಾಕೆ ಇಷ್ಟಪಡ್ತಾ ಇದೆ?
ಇಲ್ಲ, ಬೇರೆ ಸ್ಟೇಟ್ ಹೋಗ್ತಾ ಅಂದ ಬೇರೆ ಮ್ಯಾಕ್ಸಿಮಮ್ 3 ಡೇಸ್ ಅಷ್ಟೇ. ಆ ಊರ್ ಟೊಮೊಟೊ 3 ಡೇಸ್ ಅಷ್ಟೇ ಇದೆ. ಚಿಂತಾಮಣಿಯಲ್ಲಿ, ಆಂಧ್ರ ಯಾವ ಕಡೆಯಲ್ಲಿ, ಅನಂತಪುರ, ಇಲ್ಲಿ ಯಾವ ಕಡೆನ ಇರಲಿ 3 ಡೇಸ್ ಅಷ್ಟೇ ವ್ಯಾಲಿಡಿಟಿ. ಆனா ನಮ್ಮ ಊರ್ ಟೊಮೊಟೊ ಸರ್, ಇಂಥ ಟೊಮೊಟೊ ಹಾಕೊಂಡು ಹೋಗ್ತಾ ಇರೋದ್ರಿಂದ ಇದು ಒಂದು ವಾರ ಹಂಗೆ ಇರ್ತಾ ಇದೆ ಸರ್. ಇಲ್ಲಿಂದ 3 ಡೇಸ್ ಟ್ರಾವೆಲ್ಸು ನಾರ್ತ್ ಇಂಡಿಯಾಕ್ಕೆ ಹೋಗ್ತಾರೆ, ಏನಕ್ಕೆ ಇಲ್ಲಿಂದ ತಗೊಂಡು ಹೋಗ್ತಾರೆ. ಇದರಲ್ಲಿ ಅಷ್ಟು ಕೆಪಾಸಿಟಿ ಇರ್ತಾ ಇದೆ ಸರ್. ಏನಾಗಲ್ಲ, ಟೊಮೊಟೊ ಅಷ್ಟು ಚೆನ್ನಾಗಿದೆ ಸರ್. ನಮ್ಮ ಊರ್ ಕಡೆಗೆ ಅದಕ್ಕೆ ಎಲ್ಲರೂ ಇಲ್ಲೇ ಬರ್ತಾರೆ, ಅದಕ್ಕೆ ಬಿರ್ತಿ ಸರ್ ಈ ಟೊಮೊಟೊಗೆ.
ಅಂದ್ರೆ ಕೋಲಾರ ಟೊಮಾಟೊ ಅಂದ್ರೆ ಅಷ್ಟೊಂದು ಸ್ಟ್ರಾಂಗ್ ಇದೆ ಅಂತ.
ಹೌದು ಸರ್.
ಸರ್, ಆಗಸ್ಟಲ್ಲಿ ಒಟ್ಟಾರೆ ನಿಮ್ಮ ಪ್ರಕಾರ ಏನ್ ರೇಟ್ ಹೋಗ್ಬೋದು 15 KG tomato box?
Sir, guarantee 15 KG tomato box 500லேருந்து 800 வரை ಹೋಗ್ತಾ ಇದೆ ಸರ್.
500ರಿಂದ ಒಂದು 800 ಹೋಗ್ಬೋದು ಹೆಚ್ಚು ಕಮ್ಮಿ.
ಹೌದು ಸರ್.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು UTC Salim ಅಂತ.
ನೀವು ಕೋಲಾರದ CMR tomato ಮಂಡಿಯಲ್ಲಿ ಎಷ್ಟು ವರ್ಷಗಳಿಂದ ಟೊಮಾಟೋವನ್ನು ತೆಗಿತಾ ಇದ್ದೀರಾ?
ನಾನು ಇಲ್ಲಿ ಒಂದು 10 ವರ್ಷದಿಂದ ತಗೊಳ್ತಾ ಇದ್ದೀನಿ.
ಸೊ ದಿನ ಎಷ್ಟು ಸಾವಿರ ತೆಗಿತೀರಾ?
ದಿನ 5,000ರಿಂದ 6,000, 7,000, 8,000 ಹೆಂಗೆ ಆರ್ಡರ್ಗಳು ಬರ್ತದೆ ಹಂಗೆ ತಗೊಂತೀನಿ.
ಯಾವ್ಯಾವ ಕಡೆ ನೀವು ಹಾಕ್ತೀರಾ?
ನಾನು ಆಲ್ ಓವರ್ ಇಂಡಿಯಾ ಜಾಸ್ತಿ ಅಂದರೆ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಪಂಜಾಬ್, ಜಮ್ಮುವರೆಗೂ ಹಾಕ್ತೀನಿ.
ಸರ್, ಇವತ್ತು ಕೋಲಾರದಲ್ಲಿ ಟೊಮಾಟೊ ಇದ್ದಕ್ಕಿದ್ದಂಗೆ ಏರಿಕೆ ಆಗಿದೆ, ಏನ್ ಕಾರಣ?
ಕಾರಣ ಮಹಾರಾಷ್ಟ್ರ ಫುಲ್ ಮಳೆ ಇದೆ, ಎಲ್ಲಿ ಸರ್ಕಿಲ್ಲ, ಕ್ವಾಲಿಟಿ ಇಲ್ಲ. ಇದು ನಮ್ಮ ಕಡೆನೂ ಕ್ವಾಲಿಟಿ ಕಮ್ಮಿ ಆಗೋಗಿದೆ, ಎಲ್ಲ ವೈರಸ್ ಬಂದು ಯಾವ್ದು ಕ್ವಾಲಿಟಿ ಇದೆ ಅದು ರೇಟು ಹೋಗ್ತಾ ಇದೆ.
ಸರ್, ಕ್ವಾಲಿಟಿ ಅಂದ್ರೆ ಯಾವ ರೀತಿ ಇರ್ಬೇಕು ಕಾಯಿ ಅಂತ?
ಕ್ವಾಲಿಟಿ ಅಂದರೆ ತುಂಬಾ ಚೆನ್ನಾಗಿರೋದು ನೋಡಿ, ಇಂಥದ್ದು ಇದೆಲ್ಲ ಕ್ವಾಲಿಟಿ ಸರಕು, ಇದು ಬೆಲೆ ಹೋಗುತ್ತೆ. ಯಾವ
ಈಗ ರೈತರಿಗೆ ಹೇಳಿ, ನೀವು ರೈತರಿಗೆ ಹೇಳಿ, ಕ್ವಾಲಿಟಿ ಅಂದ್ರೆ ಯಾವ ರೀತಿ ಟೊಮಾಟೋನ ಶೇಖರಣೆ ಮಾಡಬೇಕು?
ಮೇನ್ ರೈತರು ತೋಟಗಳು ಚೆನ್ನಾಗಿ ಮಾಡಿ ಉಳ್ಸ್ಕೊಳ್ಬೇಕು. ರೇಟ್ಗಳಿಲ್ಲ ಅಂತ ರೈತರು ತೋಟ ಬಿಟ್ಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಈ ತರ ಪರಿಸ್ಥಿತಿ ಬರ್ತದೆ.
ಸೊ ಒಟ್ಟಾರೆ ಈಗ ಈ ತಿಂಗಳೇನು ಮುಕ್ತಾಯ ಆಗ್ತಾ ಇದೆ, ಆಗಸ್ಟ್ ಅಲ್ಲಿ ಟೊಮೆಟೊ ಏನಾಗ್ಬೋದು ಸರ್?
ಸರ್, ಆಗಸ್ಟಲ್ಲಿ ಮಹಾರಾಷ್ಟ್ರ ಸರ್ಗಿದೆ. ಇವಾಗ ಮಹಾರಾಷ್ಟ್ರ ಮಳೆ ಬೀಳ್ತಾ ಇರೋದು ನೋಡಿದ್ರೆ ಇನ್ನ ರೇಟ್ ಏರಿಕೆ ಆಗ್ಬೋದು, ಇಲ್ಲ ಅಂದ್ರೆ ಇದೇ ಲೆವೆಲ್ ಇರ್ತದೆ ಅಂತ ನಮ್ಮ ಮನಸ್ಸಿಗೆ.
ಸೊ ಈಗ ಮಳೆ ಯಾವ್ಯಾವ ರಾಜ್ಯದಲ್ಲಿ ಮಳೆ ಬೀಳ್ತಾ ಇದೆ ಸರ್?
ಮಹಾರಾಷ್ಟ್ರ, ಗುಜರಾತು ಎಲ್ಲ ಫುಲ್ ಮಳೆ ಇದೆ, ಎಲ್ಲ ಕಡೆ ಮಳೆ ಜಾಸ್ತಿ ಇದೆ. ನಮ್ಮ ಕಡೆನು
ಸೊ ಆ ಸ್ಟೇಟ್ ಅಲ್ಲಿ ಮಳೆ ಹೆಚ್ಚಾದಾಗ ನಿಮ್ ಪ್ರಕಾರ ಏನ್ ರೇಟ್ ಆಗ್ಬೋದು ಟೊಮಾಟೊ?
ರೇಟ್ ಸರ್, ರೇಟ್ ಇದ್ರ ಬಗ್ಗೆ ಯಾರು ಏನು ಅಷ್ಟೊಂದು ನಾವು ಹೇಳೋಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಒಂದ್ ದಿವಸ ಮಳೆ ಬಿದ್ದು ಅಲ್ಲಿ ಸರಕು ಕಮ್ಮಿ ಬಂದ್ಬಿಟ್ರೆ ಇಲ್ಲಿ ನಮ್ಮ ನಮಗೆ ಚಾನ್ಸ್ ಸಿಗ್ತಾ ಇದೆ. ಇಲ್ಲಾಂದ್ರೆ ಅಲ್ಲಿನೂ ಸರ್ಕು ಹೋಗ್ಬಿಟ್ಟು ಮಾರ್ಕೆಟ್ಗೆ ಹಾಳಾಗ್ತಾ ಇದೆ.
ಸೊ ಈಗ ಕೋಲಾರದಲ್ಲಿ ಸುಮಾರು ಒಂದು ವಾರ 10 ದಿನಗಳಿಂದ 400ರಿಂದ 600, 700, 800ವರೆಗೂ ಹೋಗ್ತಾ ಇದೆ.
ಹೌದು,
ಆಗಸ್ಟ್ ಅಲ್ಲಿ ಇದೇ ರೇಟ್ ಇರ್ಬೋದಾ, ಇನ್ನೂ ಹೆಚ್ಚಿಗೆ ಆಗ್ಬೋದಾ ಸರ್?
ಆಗಸ್ಟಲ್ಲಿ ನಮಗೆ ಈ ರೇಟ್ ಇರ್ಬೋದು ಅಂತ ನಮಗೆ ಅನ್ಸಿಕೆ. ಯಾಕಂದ್ರೆ ಮಹಾರಾಷ್ಟ್ರ ಅಲ್ಲಿ ಶೋಲಾಪುರ್, ನಮ್ಮ ನಾರಾಯಣಗಾಂವ್, ಸಂಗಮ್ನೇರು ಆ ಕಡೆ ಸರಕಿದೆ. ಇವಾಗ ಸದ್ಯಕ್ಕೆ ಮಳೆ ಬೀಳ್ತಾ ಇದೆ, ಅಲ್ಲಿಂದ ಈ ಮಳೆಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ಇದಕ್ಕಿದ್ದಂಗೆ ಮಹಾರಾಷ್ಟ್ರದಲ್ಲಿ ಮಳೆ ಹೆಚ್ಚಾದ್ರೆ ಟೊಮೆಟೊ ನಿಮ್ ಪ್ರಕಾರ ಆಗಸ್ಟ್ ಅಲ್ಲಿ ಏನ್ ರೇಟ್ ಆಗ್ಬೋದು?
ನಮ್ಮ ಪ್ರಕಾರ 1000ವರೆಗೂ ಹೋದ್ರೂ ದೊಡ್ಡ ಮಾತಿಲ್ಲ,
ಸಾವಿರ ಹೋಗ್ಬೋದು.
ಹೋಗ್ಬೋದು.
ಯಾಕಂದ್ರೆ ಅಲ್ಲಿ ಟೊಮೆಟೊ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಮಹಾರಾಷ್ಟ್ರದಲ್ಲಿ?
ಟೊಮಾಟೊ ಜಾಸ್ತಿ ಇದೆ, ಬಟ್ ಕ್ವಾಲಿಟಿ ಇಲ್ಲ ಅಲ್ಲಿನೂ. ನಮ್ಮ ಪರಿಸ್ಥಿತಿನೇ ಅಲ್ಲಿನೂ. ಬಟ್ ಅವ್ರಿಗೇನಂದ್ರೆ ಹತ್ರ ಬೀಳ್ತದೆ ಎಲ್ಲ ಕಡೆ, ನಮಗೆ ಟ್ರಾನ್ಸ್ಪೋರ್ಟಿಂಗ್ ಜಾಸ್ತಿ ಬೀಳ್ತದೆ ಇಲ್ಲಿಂದ.
ಈಗ ಯಾಕೆ ಎಲ್ಲ ರಾಜ್ಯದವರು ಕರ್ನಾಟಕದ ಕೋಲಾರ ಟೊಮೆಟೊನ ಇಷ್ಟಪಡ್ತಾರೆ ಯಾಕೆ ಅಂತ?
ಓಕೆ, ನಮ್ಮ ಕಡೆದು ಕ್ವಾಲಿಟಿ ಚೆನ್ನಾಗಿರ್ತದೆ. ಸ್ಪೆಷಲಿ ಇವಾಗ ನಾಟಿ.
ಸರ್ ನಮಸ್ಕಾರ ಸರ್, ಗುಣಶೇಖರ್ ಸರ್ ನಮ್ಮ ಹೆಸರು.
ಸರ್ ನಿಮ್ಮ ಹೆಸರು ಸರ್? ಸರ್, ನೀವು ಕೋಲಾರದಲ್ಲಿ ಎಷ್ಟು ವರ್ಷದಿಂದ ಟೊಮೆಟೊವನ್ನು ಪರ್ಚೇಸ್ ಮಾಡ್ತಾ ಇದ್ದೀರಿ?
ನಾವು ಒಂದು 15 ವರ್ಷ 20 ವರ್ಷನಿಂದ ಮಾಡ್ತಾ ಇದ್ದೀವಿ ಸರ್.
ಹೆಚ್ಚಿಗೆ ನೀವು ಯಾವ ಮಂಡಿಯಲ್ಲಿ ಟೊಮೆಟೊವನ್ನು ತಗೊಂತೀರಿ
CMR ಅಲ್ಲೇ ಜಾಸ್ತಿ ತೆಗೆ ಸರ್, ನಾವು ಇಲ್ಲಿ ಬಿಟ್ಟು ಎಲ್ಲಿ ತೆಗಿಲ್ಲ ಸರ್.
ಸರ್? ಎಷ್ಟು ಒಂದು ದಿನಕ್ಕೆ ಎಷ್ಟು ಸಾವಿರ ತಗೊಂತಾ ಇದ್ರಿ ಸರ್?
2000 3000 ತೆಗಿತೀರಿ ಸರ್ ಡೈಲಿನ ಸರ್.
ಯಾವ ಯಾವ ಕಡೆ ಹಾಕ್ತಾ ಇದ್ದೀರಿ ನೀವು
ನಾವು ತಮಿಳ್ನಾಡಿಗೆ ಮಾತ್ರ ಹಾಕ್ತಾರೆ ಸರ್.
ಸರ್? ಇವತ್ತು ಕೋಲಾರದಲ್ಲಿ ಟೊಮೆಟೊ ದಿನೇ ದಿನೇ ಏರಿಕೆ ಆಗ್ತಾ ಇದೆ, ಏನ್ ಕಾರಣ?
ಸರ್ ದಿನೇ ಏರಿಕೆ ಆಗ್ತದೆ ಅಂದರೆ ಎಲ್ಲ ಕಡೆ ಮಳೆ ಬೀಳ್ತಾ ಇದೆ, ಡ್ಯಾಮೇಜ್ ಹೋಗ್ತಾ ಇದೆ. ದಿನ ದಿವಸ ದಿವಸ ರೈಸ್ ಆಗ್ತದೆ ತಪ್ಪ, ಕಡಿಮೆ ಅಂತೂ ಆಗಲ್ಲ ಸರ್. ಜಾಸ್ತಿ ಆಗ್ಬೋದಂದ್ರೆ ಎಲ್ಲ ಕಡೆ ಮಳೆ ಬೀಳ್ತಾ ಇದೆ, ಡ್ಯಾಮೇಜ್ ಆಗಿದ್ರೆ ಎಲ್ಲ ಕಡೆನೂ ರೈಸ್ ಆಗ್ತದೆ. ಇಲ್ಲಿ ಹೋಗ್ತದೆ ಸರ್, 1000 ರೂಪಾಯಿ ಗಂಟ ರೀಚ್ ಆಗಿರ್ತದೆ. ಎಲ್ಲ ಕಡೆ ಮಳೆ ಬೀಳ್ತಾ ಇದೆ. ಇಲ್ಲಿ ಒಂದ್ ದಿವ್ಸಕ್ಕೆ ಒಂದ್ ದಿವ್ಸಕ್ಕೆ ರೈಸೇ ಸ್ವಲ್ಪ ಕಡಿಮೆ ಅಂತೂ ಆಗಲ್ಲ ಸರ್, ಕಡಿಮೆ ಆಗ್ತಾ ಇದೆ. ಕಾಯಿ ಇದು ರೇಟ್ ಜಂಪ್ ಆಗ್ತಾ ಇರ್ತದೆ ಸರ್,
ಸೊ ಒಟ್ಟಾರೆ ಆಗಸ್ಟ್ ಅಲ್ಲಿ ನಿಮ್ ಪ್ರಕಾರ ಏರಿಕೆ ಆಗ್ಬೋದು
ಏರಿಕೆ ಆಗ್ತದೆ ಸರ್. ಆಗಸ್ಟಲ್ಲಿ ಅಂದರೆ ಇವಾಗ ಮಳೆ ಬೀಳ್ತಾ ಇದೆ ಅಲ್ಲ ಸರ್, ಎಲ್ಲ ಡ್ಯಾಮೇಜ್ ಬರ್ತಾ ಇದೆ, ಸುಕ್ಕೆ ಬಂದ್ಬಿಟ್ಟದ ಕಾಯಿ ಎಲ್ಲನೂ ಡ್ಯಾಮೇಜ್ ಆಗ್ತಾ ಇದೆ. ಚೆನ್ನಾಗಿ ಫಸ್ಟ್ ಕ್ವಾಲಿಟಿ ಇದ್ರೆ ಒಳ್ಳೆ ರೇಟ್ ಹೋಗ್ತದೆ ಸರ್.
ನಮ್ಮ ಹೆಸರು ಚೌಡರೆಡ್ಡಿ ಅಂತ.
ಸರ್?
ನಮ್ಮ ಸಿಂಬಲ್ ಬಂದು NCR
ನೀವು ದಿನ ಎಷ್ಟು ಸಾವಿರ ಬಾಕ್ಸ್ ತಗೊಂತೀರಿ ಸರ್?
ಸರ್. ದಿನ 2000, 3000, 5000ವರೆಗೂ ತೆಗಿತೀರಿ
ಸರ್, ಇವತ್ತು ಕೋಲಾರದ CM tomato ಮಂಡಿಯಲ್ಲಿ ನಾಟಿ ಏನು ಹೋಗ್ತಾ ಇದೆ ಸರ್?
ಸರ್. ಇವತ್ತು 700ವರೆಗೂ ನಾಟಿ ಹೋಗಿದೆ. ಇವಾಗ ಇದು ಕಲ್ಕತ್ತಾ ಐಟಮ್ ಎಲ್ಲ 670, 80, 700ವರೆಗೂ ಹೋಗಿದೆ.
ಸರ್, ಈಗ ಈ ತಿಂಗಳಲ್ಲಿ ಒಂದು 600, 700, 800 ಕೂಡ ಹೋಗಿದೆ ಸರ್.
ಹೋಗಿದೆ
ಮುಂದೆ ಏನೋ ಇನ್ನೇನು ಈ ತಿಂಗಳು ಲಾಸ್ಟ್ ಆಗ್ತಾ ಇದೆ, ಆಗಸ್ಟ್ ಅಲ್ಲಿ ಟೊಮೆಟೊ ಏನಾಗ್ಬೋದು ಸರ್ ನಿಮ್ ಪ್ರಕಾರ?
ಸರ್. ಆಗಸ್ಟಲ್ಲಿ ಛತ್ತೀಸ್ಗಢ, ರಾಯ್ಪುರ ಆ ಕಡೆ ಏನಾದರೂ ಮಳೆ ಜಾಸ್ತಿ ಆದರೆ ಒಂದು 700, 800 ರೂಪಾಯಿ ನಡಿಬೋದು. ಇಲ್ಲ ಈ ಲೆವೆಲಲ್ಲಂತೂ ಇಲ್ಲ ಇರುತ್ತೆ ಆಗಸ್ಟಲ್ಲಿ.
ಸರ್, ಈಗ ರೈತರು ಏನ್ ಹೇಳ್ತಾ ಇದ್ರೆ ಅಂದ್ರೆ ಈ ತಿಂಗಳಲ್ಲಿ ಲಾಸ್ಟ್ ಅಲ್ಲಿ ಒಂದಷ್ಟು ರೇಟ್ ಸಿಕ್ಕಿದೆ, ಇದೇ ರೇಟ್ ಮುಂದಿನ ತಿಂಗಳಲ್ಲಿ ಸಿಗ್ಬೋದಾ ಅಂತ ಹೇಳ್ತಾ ಇದ್ದಾರೆ
ಅಲ್ಲ, ಒಂದು ಲೆಕ್ಕಾಚಾರ ಅದೇ ಹೇಳ್ತಾ ಇದೀವಲ್ಲ, ಆ ಕಡೆ ಮಳೆ ಇಲ್ಲ ಅಂದರೆ ಮಳೆ ಬಿದ್ದರೆ ಈಗ ಇಲ್ಲಿ ಸ್ವಲ್ಪ ರೇಟ್ ಜಂಪ್ ಆಗ್ಬೋದು
ಸರ್. ಟೊಮೆಟೊ ಇದಕ್ಕಿದ್ದಂಗೆ ಈಗ ಜಂಪ್ ಆಗೋದಕ್ಕೆ ಕಾರಣ ಇಲ್ಲ
ಸರ್. ಎಲ್ಲ ಕಡೆನೂ ಹೋಗಿರೋದ್ರಿಂದ, ಕಲ್ಕತ್ತಾ ಅವರು ಅಲ್ಲಿ ಲೋಕಲೆಲ್ಲ ಇತ್ತಲ್ಲ, ಅದೆಲ್ಲ ಹೋಗಿರೋದ್ರಿಂದ, ಮಹಾರಾಷ್ಟ್ರ ಕೂಡ ಮಳೆ, ಆದ್ರಿಂದನೂ ಎಲ್ಲ ವಾಂಟೆಡ್ ಇಲ್ಲಿದೆ ಕೋಲಾರಲ್ಲಿ.
ಈಗ ಕೋಲಾರಲ್ಲಿ ಟೊಮೆಟೊ ಯಾವ ರೀತಿ ಬರ್ತಾ ಇದೆ ಸರ್? ನಾಟಿ ಸೀಡ್ಸ್ ಯಾವ ರೀತಿ ಬರ್ತಾ ಇದೆ?
ಪರವಾಗಿಲ್ಲ, ಕ್ವಾಲಿಟಿ ಒಂದು 50%, 30% ಕ್ವಾಲಿಟಿ ಇದೆ, 50-70% ಕ್ವಾಲಿಟಿ ಇಲ್ಲ. ಅದರಿಂದನೂ ರೇಟು ಚೆನ್ನಾಗಿದೆ.
ಕ್ವಾಲಿಟಿ ಅಂದ್ರೆ ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಶಕ್ತಿರಾಜ್ ಅಂತ.
ಸೊ ನೀವು CMR tomato ಮಂಡಿಯಲ್ಲಿ ದಿನ ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತೀರಾ ಟೊಮೆಟೊ?
ನಾವೊಂದು 5,000 ಬಾಕ್ಸ್ ತಗೊಂತೀವಿ ಸರ್ ದಿನ.
ಎಲ್ಲೆಲ್ಲಿ ಕಳಿಸ್ತಾ ಇದ್ದೀರಾ?
ತಮಿಳ್ನಾಡು, ಕೇರಳ, ಆಂಧ್ರ ಎಲ್ಲ ಕಡೆ ಕಳಿಸ್ತಾ ಇದೀವಿ ಸರ್ ನಾವು.
ಸರ್, ಇವತ್ತು CMR tomato ಮಂಡಿಯಲ್ಲಿ ದಿನೇ ದಿನೇ ಟೊಮೆಟೊ ಏರಿಕೆ ಆಗ್ತಾ ಇದೆ, ಏನ್ ಕಾರಣ?
ಕಾರಣ ಅಂದರೆ ಇವಾಗ ಹೊರಗಡೆ ಮಹಾರಾಷ್ಟ್ರ ನೋಡಿದ್ರೆ ಮಳೆ, ತುಂಬ ಮಳೆ ಬರ್ತದೆ. ತಮಿಳ್ನಾಡು ಶುರುವಾಗಿದೆ, ಸ್ಟಾರ್ಟ್ ಆಗಿದೆ. ಅದರಿಂದ ಎಲ್ಲ ಸ್ವಲ್ಪ ಡೌನ್ ಆಗಿದೆ ರೇಟು.
ಒಟ್ಟಾರೆ ಈಗ ಟೊಮೆಟೊ ಮಂಡಿ ಇವಾಗ ಟೊಮೆಟೊ ನಾಟಿ ಸೀಡ್ಸ್ ಆಗಿರ್ಬೋದು ದಿನೇ ದಿನೇ ಏರಿಕೆ ಆಗ್ತದೆ. ಮುಂದೆ ಆಗಸ್ಟ್ ಅಲ್ಲಿ ಏನಾಗ್ಬೋದು, ಏನ್ ಬೆಲೆ ಇರ್ಬೋದು?
ಆಗಸ್ಟಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಒಂದು 800 ರೂಪಾಯಿ, 800 ರೂಪಾಯಿವರೆಗೂ ಹೋಗೋ ಚಾನ್ಸ್ ಐತೆ.
ಏನ್ ಕಾರಣ?
ಅದೇ ತಮಿಳ್ನಾಡು ಶುರು ಆಗೋಯ್ತು, ಹೊರಗಡೆನೂ ಮಳೆ, ಏನು ವ್ಯಾಪಾರ ಇಲ್ಲ, ಅದರಿಂದ ಡೌನ್ ಆಗಿದೆ. ಹೋದ ವರ್ಷ ನೋಡಿದ್ರೆ 1000, 1200 ಹೋಯ್ತು. ಈ ವರ್ಷ ಎಲ್ಲ ಕಡಿಮೆ ಹೋಯ್ತು ಸರ್ ಈ ವರ್ಷ.
ಸೊ ಆಗಸ್ಟ್ ಅಲ್ಲಿ ಏನಾದ್ರು 1000 ರೀಚ್ ಆಗ್ಬೋದಾ?
ಇಲ್ಲ ಸರ್, 1000 ಆಗಲ್ಲ, 800 ಒಳಗಡೆ ಆಗ್ಬೋದು ಸರ್. ಹೊರಗಡೆಯಿಂದ ಯಾವುದು ಬರ್ತಾ ಇಲ್ಲ. ತಮಿಳ್ನಾಡು ಕಡೆ ಅಲ್ಲೇ ಮಾರ್ತಾವ್ರೆ, ಆ ಕಡೆ ಇರೋದು ಆ ಕಡೆ ಮಾರ್ತಾವ್ರೆ ಸರ್. ಅದರಿಂದ
ಒಟ್ಟಾರೆ ಆಗಸ್ಟ್ ಅಲ್ಲಿ ನೀವು ಹೇಳೋ ಪ್ರಕಾರ ಒಂದಷ್ಟು ಟೊಮೆಟೊ ಏರಿಕೆ ಆಗ್ಬೋದು.
800, 800, 800 ಬರ್ತದೆ ಸರ್. ಇವಾಗ 600, 700 ಹೋಗ್ತದೆ. ಬರೋ ತಿಂಗಳು ಒಂದು 100 ರೂಪಾಯಿ ಜಾಸ್ತಿ ಆಗುತ್ತೆ ಸರ್ ಖಂಡಿತವಾಗಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈಗ ಈ ತಿಂಗಳಲ್ಲಿ ಇನ್ನೇನು ಕೊನೆ ಹಂತದಲ್ಲಿದೆ, ಕಡೆ ವಾರದಲ್ಲಿ ಒಂದಷ್ಟು 400ರಿಂದ 700ವರೆಗೂ ಟೊಮೆಟೊ ರೀಚ್ ಆಗ್ತಾ ಇದೆ.
ನಿಜ.
ಸೊ ಇದೇ ರೀತಿ ಮುಂದಿನ ತಿಂಗಳಲ್ಲಿ ಆಗಸ್ಟ್ ಏನಿದೆ, ಆ ಆಗಸ್ಟ್ ತಿಂಗಳಲ್ಲಿ ಇದೇ ರೀತಿ ಇರ್ಬೋದಾ ಅಥವಾ ಇನ್ನೂ ಏರಿಕೆ ಆಗ್ಬೋದಾ ಸರ್?
ನೋಡಿ, ಕಳೆದ ಒಂದು ತಿಂಗಳಿಂದ ಬೆಲೆ ತುಂಬ ಕುಸಿತಾ ಇತ್ತು. ಕೇವಲ 100 ರೂಪಾಯಿಂದ 200 ರೂಪಾಯಿ ಇತ್ತು. ಏನು ಸುಗ್ಗಿ ಕಾಲ ಪ್ರಾರಂಭ ಆಯಿತು, ಆ ದಿನದಿಂದ ದಿನದಿಂದ ದಿನಕ್ಕೆ ಸ್ವಲ್ಪ ಏರಿಕೆ ಕಂಡು ಇವತ್ತು ದಿವಸ ಸರಿಸುಮಾರು 15 ಕೆಜಿ ಬಾಕ್ಸು 400 ರೂಪಾಯಿಂದ 600, 650 ನಡೀತಾ ಇದೆ. ಏನು ಉತ್ತರ ಭಾರತದಲ್ಲಿ ಯಥೇಚ್ಛವಾದಂಥ ಒಂದು ಭಾರಿ ಮಳೆ ಇದ್ರಿಂದ ನಾವು ನಿರೀಕ್ಷಿತ ಮಟ್ಟಕ್ಕೆ ಬೆಲೆ ಏನು ಏರಲಿಲ್ಲ. ಆದರೆ ಏನಾದರೂ ಮಳೆ ಸ್ವಲ್ಪ ಬಿಡು ಕೊಟ್ಟರೆ, ಕಡಿಮೆ ಆಯಿತು ಅಂದರೆ ಅಲ್ಲಿನ ಚಿಲ್ಲರೆ ವ್ಯಾಪಾರ ಇನ್ನಷ್ಟು ಚುರುಕಾಗ್ತದೆ. ಅದ್ರ ಮೂಲಕ ಇನ್ನೊಂದು ವಾರ ಅಥವಾ 10 ದಿವಸದಲ್ಲಿ ನನಗ ಒಂದು ಇರ್ತಕ್ಕಂಥ ಮಾಹಿತಿ ಪ್ರಕಾರ 800ರಿಂದ 1000 ರೂಪಾಯಿ ತನಕ ಬೆಲೆ ಏರಿಕೆ ಕಾಣೋದು ಒಂದು ಸೂಚನೆಗಳಿದ್ದಾವೆ. ಆ ನಿಟ್ಟಿನಲ್ಲಿ ರೈತರು ಕೂಡ ಇವತ್ತು ದಿವಸ ಉತ್ತಮ ಬೆಳೆ ಕೂಡ ತೆಗೀತಾ ಇದ್ದಾರೆ. ಅದು ಏನು ಪ್ರಯತ್ನ ಪಟ್ಟರು ಕೂಡ ಏನು ಇವತ್ತಿನ ದಿವಸ ಇರ್ತಕ್ಕಂಥ ಹವಾಮಾನ ವೈಪರೀತ್ಯದಲ್ಲಿ ಗುಣಮಟ್ಟದ ಒಂದು ಬೆಳೆ ಆಗ್ತಾ ಇಲ್ಲ. ಒಂದು 60ರಿಂದ 70% ಶೇಕಡ ಬೆಳೆ ಆಗ್ತಾ ಇರ್ಬೋದು. ಶೇಕಡ 80-90% ಬೆಳೆ ಆಗಿದ್ದು ಈ ಬೆಲೆ ಸಿಕ್ಕಿದ್ದಾದ್ರೆ ಇನ್ನಷ್ಟು ರೈತರು ಬಹಳ ಸಂತೋಷ, ಖುಷಿ ಪಡ್ತಿದ್ರು. ಆದ್ರೂ ಕೂಡ ಸಮಾಧಾನ ಸಂಗತಿ ಏನಂದ್ರೆ, ಬೆಳೆ ಇಳುವರಿ ಕಡಿಮೆ ಆದ್ರೂ ಕೂಡ ಬೆಲೆ ಏರಿಕೆ ಆದ್ರಿಂದ ಸ್ವಲ್ಪ ಮಟ್ಟಕ್ಕೆ ಸುಧಾರಿಸ್ಬೋದು. ಏನಾದರೂ ಕೂಡ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ಬಾರಿ ತಕ್ಕ ಮಟ್ಟಕ್ಕೆ ಪರವಾಗಿಲ್ಲ. ರೈತರು ತಮ್ಮ ಹಾಕಿದ್ದಂಥ ಬಂಡವಾಳಕ್ಕೆ ಮೀರಿ ಸ್ವಲ್ಪ ಮಟ್ಟಕ್ಕೆ ಆದಾಯ ಪಡ್ಕೊಳ್ಳೋದು ಕೂಡ ಆಗಿದೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ idea news ಅನ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, idea news, Kolar.